ಹಾಯ್ ಫ್ರೆಂಡ್ಸ್, ಇವತ್ತು ಜೋಳದ ಹಿಟ್ಟಿನ ಥಾಲಿಪಟ್ಟು ಹಚ್ಚೋದನ್ನು ಹೇಳ್ತೀನಿ. ಇದು ನಮ್ಮ ಉತ್ತರ ಕರ್ನಾಟಕ ಶೈಲಿದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಈರುಳ್ಳಿ ಒಂದು, ಕರಿಬೇವು ಮತ್ತು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಾಗೆ ಅದಕ್ಕೆ ಉಪ್ಪು, ಖಾರ ಪುಡಿ, ಅರ್ಶಿನ ಪುಡಿ, ಇದು ಜೋಳದ ಹಿಟ್ಟು. ಇದಕ್ಕೆ ಹಾಕಿ ತೋರಿಸ್ತೇನೆ ಹೆಂಗೆ ಕಲಸೋದು ಅಂತ. ಇದಕ್ಕೆ ಫಸ್ಟು ಇದೆಲ್ಲ ಹಾಕೋಣ. ಜೀರಿಗೆ ಹಾಕ್ತೀನಿ, ಕರಿಬೇವು, ಈರುಳ್ಳಿ. ಈರುಳ್ಳಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು, ಅರ್ಶಿನ ಪುಡಿ, ಖಾರ ಪುಡಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿ. ಸ್ವಲ್ಪ ಉಪ್ಪು. ಇವಿಷ್ಟನ್ನು ಹಾಕಿ ನೀರು ಹಾಕಿ ಕಲಸಬೇಕು. ಕಲಸಿ ತೋರಿಸ್ತೇನೆ ಈಗ ನೋಡಿ ಫ್ರೆಂಡ್ಸ್. ಇದನ್ನು ಹೀಗೆ ಕಲಸಿ ನಮಗೆ ಸ್ವಲ್ಪನೇ ನೀರು ಹಾಕೋತಾ ಕಲಸಬೇಕು. ಅದು ಎಷ್ಟು ಬೇಕಷ್ಟು ನೀರು ಹಾಕಿ ಕಲಸಿ ಮಾಡಬೇಕು. ಯಾಕಂದರೆ ಇದು ನಮಗೆ ಬೆಳಗಿನ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನದ ಊಟಕ್ಕೂ ಬರುತ್ತೆ. ಒಂದೆರಡು ಇಂಥ ಥಾಲಿಪಟ್ಟು ತಿಂದು ಒಂದು ಸ್ವಲ್ಪ ಮೊಸರನ್ನ ತಿಂದರೆ ಆರಾಮ ಅನಿಸುತ್ತೆ. ಈಗ ಕಲಿಸ್ತೇನೆ ನೋಡಿ. ಈಗ ನಮಗೆ ಊಟ ಟೈಮ್ ಆದರೆ ನಾನೀಗ ಇದನ್ನು ಥಾಲಿಪಟ್ಟು ಹಚ್ತಿದ್ದೇನೆ. ನೋಡಿ, ಇದು ಹಿಂಗೆ ಕಲಿಸ್ಕೊಂಡಿದ್ದೀನಿ. ಇಷ್ಟು ಹದಕ್ಕೆ ಬಂದರೆ ಕರೆಕ್ಟ್ ಆಗುತ್ತೆ ಥಾಲಿಪಟ್ಟು ಹಚ್ಚೋದು. ಇದು ತಿನ್ನಲಿಕ್ಕೂ ಟೇಸ್ಟ್ ಇರುತ್ತೆ. ಇದಕ್ಕೆ ಈಗ ಹಚ್ತಿದ್ದೇನೆ ನೋಡಿ, ಹೆಂಗೆ ಹಚ್ತೇನೆ ಅಂತೇಳಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತಾ ಇದನ್ನು ಹಚ್ಚಬೇಕು. ನಮಗೆ ದಪ್ಪ ಬೇಕಿದ್ರೆ ದಪ್ಪ ಮಾಡ್ಬೋದು, ತೆಳ್ಳಗೆ ಬೇಕಿದ್ರೆ ತೆಳ್ಳಗೆ ಮಾಡ್ಬೋದು. ನಮ್ಮ ಇದು ಬಟರ್ ಪೇಪರ್ನಾಗ ಹಚ್ಚಬೇಕು. ಅಂಗಡಿಯಾಗೆಲ್ಲ ಅಂಗಡಿಯಾಗೂ ಬಟರ್ ಪೇಪರ್ ಸಿಗುತ್ತೆ. ನಾನಿದನ್ನು ನನ್ನ ಫ್ರೆಂಡ್ಸ್, ಒಂದು ಕೆಲವರು ಫ್ರೆಂಡ್ಸ್, ನಾನೀಗ ಬೆಂಗಳೂರಾಗ ಇರ್ತೇನೆ, ಆದರೆ ನನ್ನ ಫ್ರೆಂಡ್ಸ್ ಕೇಳಿದರು ಥಾಲಿಪಟ್ಟು ಮಾಡೋದು ಹೇಗೆ ಹೇಳಿಕೊಡ್ರಿ ಅಂತಂದರು. ಅವ್ರಿಗೆ ಹೇಳಿಕೊಟ್ಟೆ. ಹಂಗೆ ಮತ್ತು ನಿಮ್ಗೆ ಗೊತ್ತಿಲ್ಲದವ್ರಿಗೆ ಇದನ್ನು ತಿಳಿಸೋಣ ಅಂತ ಮಾಡ್ತಿದ್ದೇನೆ ನಾನು. ಸಾಮಾನ್ಯವಾಗಿ ನಮ್ಮ ಉತ್ತರ ಕರ್ನಾಟಕದವ್ರಿಗೆಲ್ಲ ಗೊತ್ತಿರುತ್ತೆ, ಇಲ್ಲಿಯವರ ಸಲುವಾಗಿ ನಾನು ಹೇಳ್ತಿದ್ದೇನೆ. ಇದಕ್ಕೆ ಎಣ್ಣೆ ಹಾಕಿ ಈಗ ಹಂಚು ಕಾದಿದೆ ನೋಡಿ. ಇದಕ್ಕೆ ಇದು ಮಾಡೋದು ತಟ್ಟೋದಾಗಿದೆ. ಈಗ ಹಂಚು ಕಾದಿದೆ, ಹಂಚಿಗೆ ಹಾಕ್ತೇನೆ. ಒಂದು ಮಾಡಿ ತೋರಿಸ್ತೇನೆ. ಆಮೇಲೆ ಇದಕ್ಕೆ ಕಾಂಬಿನೇಷನ್ ಹೀರೆಕಾಯಿ ಚಟ್ನಿ ಮಾಡ್ತೇನೆ. ಓಕೆನಾ? ಇದು ಚೆನ್ನಾಗಿ ಬೇಯಬೇಕು.
ಈಗ ನೋಡಿ, ಇದು ಮೇಲೆ ಇದು ಆಗಿದೆ. ಈಗ ಇದರ ಪೇಪರ್ ತೆಗಿತೀನಿ. ಪೇಪರ್ ತೆಗೆದು ಒಂದೆರಡು ನಿಮಿಷ ಬೇಯಲಿಕ್ಕೆ ಬಿಡೋಣ. ಇದು ಬೆಂದ ಕೂಡಲೇ ತಿರುಗಿಸಿ ಹಾಕ್ತೇನೆ. ಈಗ ನೋಡಿ, ಇದನ್ನು ತಿರುಗಿಸಿ ಹಾಕ್ತೀನಿ. ಸ್ವಲ್ಪ ನಾನು ಬೇಗ ಬೇಗ ಹಾಕೋದಾಯ್ತು. ಬೇಗ ಆಗಿದ್ರಿಂದ ಒಂದು ಸ್ವಲ್ಪ ಹರಿತಿದ್ದು. ಈಗ ತಾಲಿಪೀಠ ಆಯಿತು. ಅದನ್ನು ಈಗ ಇದರ ಕಾಂಬಿನೇಷನ್ ಆಗಿ ಹೀರೆಕಾಯಿ ಚಟ್ನಿ ಮಾಡ್ತೀನಿ. ಈಗ ತೋರಿಸೋದಕ್ಕೆ ಒಂದು ಮಾಡಿದ್ದೀನಿ, ಇನ್ನು ಹೀರೆಕಾಯಿ ಚಟ್ನಿ ಮಾಡಿ ತೋರಿಸ್ತೀನಿ. ಈಗ ಹೀರೆಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ತೇನೆ ನೋಡಿ. ಇದು ಹೀರೆಕಾಯಿ ಸಿಪ್ಪೆ, ಇದು ಮೆಣಸಿನ್ಕಾಯಿ, ಇದು ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಒಂದು 7-8 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಎಳ್ಳು ಮತ್ತು ಅದು ತೆಂಗಿನಕಾಯಿ ತುರಿ. ಈಗ ಮಾಡೋದು ಇದನ್ನು ಮೊದಲು ಹುರಿಬೇಕು ನಾವು. ನೋಡಿ, ಇದು ಹೀರೆಕಾಯಿ ಸಿಪ್ಪೆ, ಇದು ಮೆಣಸಿನ್ಕಾಯಿ, ಇದು ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಒಂದು 7-8 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಎಳ್ಳು ಮತ್ತು ಅದು ತೆಂಗಿನಕಾಯಿ ತುರಿ. ಈಗ ಮಾಡೋದು ಇದನ್ನು ಮೊದಲು ಹುರಿಬೇಕು ನಾವು. ಸ್ವಲ್ಪ ಎಣ್ಣೆ ಹಾಕೋಣಂತೆ. ಎಣ್ಣೆ ಹಾಕಿ ಮೊದಲು ಮೆಣಸಿನ್ಕಾಯಿ ಒಂದು 4-5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಬಾಡಿಸಿ ಆಮೇಲೆ ಇದಕ್ಕೆಲ್ಲ ಬೇರೆ ಎಲ್ಲ ಸಾಮಗ್ರಿಗಳನ್ನ ಹಾಕೋಣಂತೆ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯ್ತು ನೋಡಿ. ಈಗ ನಾನು ಅದಕ್ಕೆ ಕರಿಬೇವು ಹಾಕ್ತಿದ್ದೀನಿ. ಕರಿಬೇವು ಹಾಗೆಯೇ ಎಳ್ಳು ಹಾಕ್ತಿದ್ದೀನಿ. ಎಳ್ಳು ಈ ಥಂಡಿಗೆ ತುಂಬ ಚಲೋ, ಚೆನ್ನಾಗಿರುತ್ತೆ, ಅದಕ್ಕಾಗಿ ಎಳ್ಳನ್ನು ಹಾಕಿರ್ತೇನೆ. ಟೇಸ್ಟು ಚೆನ್ನಾಗಾಗುತ್ತೆ ಎಳ್ಳು ಹಾಕಿದರೆ. ಈಗ ಹೀರೆಕಾಯಿ ಸಿಪ್ಪೆನ ಹಾಕ್ತೀನಿ. ಹೀರೆಕಾಯಿ ಸಿಪ್ಪೆ ಹಾಕಿ ಇದು ಸ್ವಲ್ಪ ಕೆಂಪಾಗೋ ತನಕ ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆತಂದರೆ ಇದಕ್ಕೆಲ್ಲ ಬೇರೆ ಸಾಮಗ್ರಿ ಹಾಕಿ ಮಿಕ್ಸಿ ಮಾಡ್ತೀನಿ.
ಈಗ ನೋಡಿ, ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ತೀನಿ. ತೆಂಗಿನಕಾಯಿ ತುರಿ ಹಾಕಿ ಒಂದು ಸ್ವಲ್ಪ ತಾಳಿಸ್ತೇನೆ. ಇದಕ್ಕೇನು ತುಂಬಾ ತಾಳಿಸ್ಬೇಕಾಗಿಲ್ಲ, ಒಂದು ಸ್ವಲ್ಪ ಬಿಸಿ ಮಾಡಿದರೆ ಆಯ್ತು. ಹಾಗೆ ಈಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕ್ತೀನಿ. ಹಾಕಿ ಹಿಂಗೆ ಇದಕ್ಕೆ ಉಪ್ಪು ಹಾಕಿ, ಉಪ್ಪು ಹಾಕ್ತೇನೆ ನೋಡಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದು ಹುಣಸೆಹಣ್ಣು ಸ್ವಲ್ಪ ನೆನೆ ಹಾಕಿಟ್ಟಿದ್ದೀನಿ. ಇದನ್ನೀಗ ಮಿಕ್ಸಿಗೆ ಹಾಕಿ ಎಲ್ಲನೂ ಕೂಡಿಸಿ ರುಬ್ತೇನೆ. ಇದಾದ ಕೂಡಲೇ ನಿಮಗೆ ತೋರಿಸ್ತೇನೆ ನೋಡಿ, ರುಬ್ಬಿ ಮಿಕ್ಸಿ ಮಾಡಿ ನಿಮಗೆ ತೋರಿಸ್ತೀನಿ. ಹೀರೆಕಾಯಿ ಚಟ್ನಿ ರೆಡಿ ಆಯ್ತು ನೋಡಿ, ಹಿಂಗಾಯ್ತು ಇದು ಹೀರೆಕಾಯಿ ಚಟ್ನಿ. ಹೀರೆಕಾಯಿ ನಾವು ತೆಂಗಿನಕಾಯಿ ಹಾಗೂ ಕೊಬ್ಬರಿನೂ ಹಾಕ್ಲಾರ್ದೆ ಬರೀ ಹಾಗೆ ರುಬ್ಬಿನೂ ಮಾಡ್ಬೋದು. ಬರೀ ಸಿಪ್ಪೆ, ಹೀರೆಕಾಯಿ ಸಿಪ್ಪೆ ಇದೆಲ್ಲ ಮಾಡಿ ರುಬ್ಬೋದು ನೋಡಿ. ಈಗ ಇದಕ್ಕೆ ಕಾಂಬಿನೇಷನ್ ಆಗಿ ಕ್ಯಾರೆಟ್ ಭರ್ತಾ, ಅದು ಮೊಸರು ಬಜ್ಜಿನೂ ಅಂತಾರೆ. ಕ್ಯಾರೆಟ್, ಟೊಮೆಟೊ, ಈರುಳ್ಳಿ ಹಾಕಿ, ಮೊಸರು ಹಾಕಿ ಇದು ಮಾಡಿ ಬಜ್ಜಿ ಮಾಡೀನಿ. ಮೊಸರು ಬಜ್ಜಿ ಅಂತಾರೆ, ಭರ್ತಾ ಅಂತೇವೆ. ಎರಡು ಇದಕ್ಕೆ ಕಾಂಬಿನೇಷನ್ ನೋಡಿ, ಹೀರೆಕಾಯಿ ಸಿಪ್ಪೆ ಚಟ್ನಿ ಮತ್ತು ಭರ್ತಾ ಥಾಲಿಪಟ್ಟು. ನೋಡಿ ಹೇಗಿದೆ, ನೀವು ಮಾಡಿ ನೋಡಿ, ಟೇಸ್ಟ್ ನೋಡಿ ಹೇಳಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬಾಯ್.